ಅಂತ ಪ್ರಶ್ನೆ ಕೇಳ್ತಾರೆ. ನರೇಂದ್ರ ಮೋದಿಯವರೇ ಈ ಪ್ರಶ್ನೆ ಕೇಳ್ತಾರೆ, ಅಮಿತ್ ಶಾ ಈ ಪ್ರಶ್ನೆ ಕೇಳ್ತಾರೆ. ನಾನು ಕೇಳ್ತೀನಿ, ಯಾರಾದರೂ ಒಬ್ಬರು ಭಾರತೀಯ ಜನತಾ ಪಕ್ಷದವರು, ಹಿಂದಿನ ಜನಸಂಘ ಆಗ್ಬೋದು, ಆರ್ ಎಸ್ ಎಸ್ ಆಗ್ಬೋದು, ಇವತ್ತಿನ BJP ಆಗ್ಬೋದು, ಯಾರು ಒಬ್ಬರು ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ನಿದರ್ಶನ ಇದೆಯಾ? ಹ್ಮ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲೇ ಆರ್ ಎಸ್ ಎಸ್ ರಚನೆಯಾಗಿತ್ತು. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿನಲ್ಲಿ ಜನಸಂಘ ಸ್ಥಾಪನೆಯಾಗಿತ್ತು. ಎಂಬತ್ತರಲ್ಲಿ ಮಹ ಎಂಬತ್ತರಲ್ಲಿ BJP ಆದದ್ದು. ಇವರು ಆರ್ ಎಸ್ ಎಸ್ನವರು ಏನು ಭಾಳ ದೇಶಭಕ್ತರು ಅಂತ ಹೇಳ್ಕೊತಾರಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ನಿದರ್ಶನ ಇದೆಯಾ? ಆ ಇಲ್ಲ ಅಲ್ಲ. ಮತ್ತೆ Congress ಪಕ್ಷನ ಏನ್ ಮಾಡಿದರು ಅಂತ ಕೇಳಕ್ಕೆ ಇವ್ರಿಗೇನಾದ್ರು ನೈತಿಕತೆ ಇದೆಯಾ? ಹ ಇದನ್ನು ನಾವು ಜನರಿಗೆ ತಿಳಿಸ್ಬೇಕು. ಏನ್ ಬಹಳ ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ, ದೇಶಭಕ್ತಿ ಬಗ್ಗೆ ಮಾತಾಡ್ತಾರೆ, ಡಿಸಿಪ್ಲಿನ್ ಬಗ್ಗೆ ಮಾತಾಡ್ತಾರೆ. ಏನ್ ನರೇಂದ್ರ ಮೋದಿಯವರು ಹೇಳದ್ದೇ ಹೇಳುದು, ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್. ನರೇಂದ್ರ ಮೋದಿಜಿ ಯಾವ ಸಬ್ಕ ಸಾಥ್ ರೀ, ಯಾಕ್ರಿ ಸುಳ್ಳು ಹೇಳ್ತೀರಿ? ಏನ್ ನೋಡಿ ಹೆಂಗೆ ಸತ್ಯ ತಲೆ ಮೇಲೆ ಹೊಡೆದಾಗ ಹೇಳ್ತಾರೆ ಸುಳ್ಳನ್ನು. ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್. ಎಂಥ ಸುಳ್ಳನ್ನ ಡೋಂಗಿ ರಾಜಕಾರಣ ಮಾಡ್ತಾರೆ ನೋಡಿ. ಈ ಡೋಂಗಿತನನ, BJP ಡೋಂಗಿತನವನ್ನ ಬಯಲು ಮಾಡಬೇಕಾಗಿರ್ತಕ್ಕಂಥದ್ದು Congress ಕರ್ ಕಾರ್ಯಕರ್ತರ ಕರ್ತವ್ಯ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ. ನಾನು ಕೇಳ್ತೀನಿ, ಜವಾಹರ್ಲಾಲ್ ನೆಹರು ಸ್ವಾತಂತ್ರ್ಯ ಭಾರತದ ಮೊದಲನೇ ಪ್ರಧಾನಮಂತ್ರಿ ಆದರು. ಇವತ್ತೇನಾದ್ರು ಆಧುನಿಕ ಭಾರತ ಆಗಿದ್ರೆ ಅದಕ್ಕೆ ನೆಹರು ಹಾಕಿದಂಥ ಅಡಿಪಾಯ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವರು ವಾಜಪೇಯಿ ಆರು ವರ್ಷ ಇದ್ದರು ಪ್ರಧಾನಮಂತ್ರಿಯಾಗಿ, ನರೇಂದ್ರ ಮೋದಿಯವರು ಹತ್ತು ವರ್ಷ, ಹದಿನಾರು ವರ್ಷ ಆಯಿತು. ಒಂದೇ ಒಂದು ಅಣೆಕಟ್ಟು ಕಟ್ಟಿದಾರ?
ಈ ಅಣೆಕಟ್ಟೆಲ್ಲ ಈ ದೇಶದಲ್ಲಿ ಕಟ್ಟಿರ್ತಕ್ಕಂಥ ಅಣೆಕಟ್ಟೆಲ್ಲ Congress ಸರ್ಕಾರ ಇರುವ ಕಟ್ಟಿರವೇ ಹೊರತು BJP ಕಾಲದಲ್ಲಿ ಒಂದೂ ಕಟ್ಟಿಲ್ಲ. ಹೌದಲ್ಲ? ಎಪ್ಪತ್ತೈದು ವರ್ಷ ಏನ್ ಮಾಡ್ತು Congress? ನೀವೇನ್ ಮಾಡಿದ್ರಿ ಹೇಳ್ರಪ್ಪ, ನೀವು ಮಾಡಿದ್ರದು ಹೇಳಿ. ಆಮೇಲೆ Congress ಏನ್ ಮಾಡ್ತು ಅಂತ ಪ್ರಶ್ನೆ ಕೇಳಿದ್ರಿ, ನೀವೇನ್ ಮಾಡಿದ್ರಿ? What is that you have done? ಅವತ್ತು ಸ್ವಾತಂತ್ರ್ಯ ಭಾರತ ಆಗದೆ ಹೋಗಿದ್ರೆ, ಹೋರಾಟ ಮಾಡದೆ ಹೋಗಿದ್ರೆ ನೀವು ಇವತ್ತೆಲ್ಲ ಅಧಿಕಾರಕ್ಕೆ ಬರಕ್ಕಾಯ್ತಿತ್ತ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಥ ಸಂವಿಧಾನ ಕೊಡದೆ ಹೋಗಿದ್ರೆ ನೀವು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಕ್ಕಾಯ್ತಿತ್ತ? See, these are the questions to be posed to the people who are asking this question. ಅಲ್ಲ, ಸುಮ್ಮನೆ ಏನ್ ಹೇಳೋದು? ಅಸೆಂಬ್ಲಿ ಪಾರ್ಲಿಮೆಂಟ್ನಲ್ಲೂ ಹೇಳೋದು, ಹೊರಗಡೆನೂ ಹೇಳೋದು. ಇವತ್ತೇನಾದ್ರೂ ಈ ದೇಶದಲ್ಲಿ ಇವತ್ತು ಇವ್ರು ಹೇಳಿದ್ರು, ಯಾರು ಡಿಜಿಟಲ್ India ಅಂತ ಯಾರು ಹೇಳಿದ್ರು? ನೀವು ಈಶ್ವರ್ ಖಂಡ್ರೆ. ಆ ಅದಕ್ಕೆ ಅಡಿಪಾಯ ಹಾಕ್ದವ್ರು ಯಾರು? ರಾಜೀವ್ ಗಾಂಧಿ ಅವರಲ್ವಾ? ಆ ಇವರ ಮಾಡಿದ್ದು ಕಂಪ್ಯೂಟರ್ ಮತ್ತೆ ಎಂಥದ್ದು ಇದು ಸೈನ್ಸು ಟೆಕ್ನಾಲಜಿ ಆಗದೆ ಹೋಗಿ ಬೆಳವಣಿಗೆ ಆಗದೆ ಹೋಗಿದ್ರೆ, ಅದಕ್ಕೆ ಒತ್ತು ಕೊಡದೆ ಹೋಗಿದ್ರೆ ಇವತ್ತು ಡಿಜಿಟಲ್ India ಆಯ್ತಿತ್ತ? ಇದಕ್ಕೆಲ್ಲ ಕಾರಣಕರ್ತರು ರಾಜೀವ್ ಗಾಂಧಿ.